ಸ್ಯಾಂಡಲ್ವುಡ್ನ ನಿರ್ದೇಶಕ, ನಟ, ರಿಯಲ್ ಸ್ಟಾರ್ ಉಪೇಂದ್ರ ಎಂದರೆ ಎಲ್ರಿಗೂ ಕೂಡ ಗೊತ್ತು, ಇವರು ಒಂದು ರೀತಿ ಡಿಫ್ರೆಂಟ್ ಹೀರೋ ಅಂತ. ಈ ಡಿಫ್ರೆಂಟ್ ಹೀರೋ ಅಂದರೆ ಬರೀ ಹೀರೋ ಆಗಿ ಮಾತ್ರ ಡಿಫ್ರೆಂಟ್ ಅಲ್ಲ, ಇವರ ಸ್ಟೋರಿ ಡಿಫ್ರೆಂಟ್, ಆರ್ಟ್ ಡಿಫ್ರೆಂಟ್, ಹೀಗೆ ಎಲ್ಲದರಲ್ಲೂ ಡಿಫ್ರೆಂಟ್. ಇನ್ನು ಪಾತ್ರಗಳು ಕೂಡ ಡಿಫ್ರೆಂಟ್, ಟೈಟಲ್ ಡಿಫ್ರೆಂಟ್, ಒಟ್ಟಿನಲ್ಲಿ ಡಿಫ್ರೆಂಟ್ ಹೀರೋ ಅಂತಲೇ ಹೇಳಬೇಕು. ಇನ್ನು ಬಾಕ್ಸ್ ಆಫೀಸ್ನಲ್ಲಿ ಕೂಡ ಸೌಂಡ್ ಮಾಡೋದ್ರಲ್ಲೂ ಕೂಡ ಇವರು ಒಂದು ರೀತಿ ಡಿಫ್ರೆಂಟ್ ಅಂತಲೇ ಹೇಳಬೇಕು. ಇನ್ನು ಇತ್ತೀಚೆಗೆ ಇವರ ಸಿನಿಮಾದ, ಉಪೇಂದ್ರ ಸಿನಿಮಾದ ಓನಲ್ಲ ನೀನಲ್ಲ ಕರಿಮಣಿ ನಾಯಕ ನೀನಲ್ಲ ಈ ಹಾಡು ಸಖತ್ ವೈರಲ್ ಆಗಿದೆ ಅಂತಲೇ ಹೇಳಬೇಕು. ಈ ಹಾಡು ಹೇಗಪ್ಪ ವೈರಲ್ ಆಯಿತು ಅಂತ ಅಂದರೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿನೇ ಇದೆ, ಹೇಳ ಕೇಳ್ತೀನಿ ಬನ್ನಿ. ಇನ್ನು ಉಪೇಂದ್ರ ಸಿನಿಮಾದ ರಿಲೀಸ್ ಆಗಿ ಇಪ್ಪತ್ತೈದು ವರ್ಷಗಳು ಆಗಿದೆ. ಈಗ ಈ ಒಂದು ಓನಲ್ಲ ನೀನಲ್ಲ ಕರಿಮಣಿ ನಾಯಕ ನೀನಲ್ಲ ಈ ಹಾಡು ಒಂದು ಟ್ರೆಂಡ್ ಆಗೋಗಿದೆ. ಕಾರಣ ಇದಕ್ಕೆ ಉತ್ತರ ಕರ್ನಾಟಕದ ಒಬ್ಬ ಯುವಕ ಈ ಹಾಡಿಗೆ ರೀಲ್ಸ್ ಮಾಡಿ ಅಪ್ಲೋಡ್ ಮಾಡ್ತಿದ್ದ ನೋಡ್ರಿ. ಆ ತಕ್ಷಣದಿಂದಲೇ ಈ ಹಾಡು ವೈರಲ್ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಈ ಹಾಡಿನ ಹಿಂದೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿನೇ ಇದೆ. ಆ ಸ್ಟೋರಿ ಏನು ಅಂತ ಹೇಳ್ತೀವಿ ಕೇಳಿ. ಅದು ತಿಳ್ಕೊಬೇಕು ಅಂದರೆ ಈ ವಿಡಿಯೋ ನೋಡ್ತೀರಾ ಎಲ್ಲರೂ ಕೂಡ ದಯಮಾಡಿ ನಮ್ಮ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿದ್ರೆ ಈ ಹಾಡಿನ ಹಿಂದಿರುವ ಹಿಂದೆ ಇರುವ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ನಿಮಗೆ ತಿಳಿಯುತ್ತೆ. ರಿಯಲ್ ಸ್ಟಾರ್ ಉಪೇಂದ್ರ ಹಾಗೂ ಮ್ಯೂಸಿಕ್ ಕಂಪೋಸರ್ ಗುರುಕಿರಣ್ ಇಬ್ಬರು ಕೂಡ ಒಳ್ಳೆಯ ಸ್ನೇಹಿತರಾಗಿರ್ತಾರೆ. ಈ ಉಪೇಂದ್ರ ಸಿನಿಮಾ ಮಾಡೋದಕ್ಕೂ ಮುನ್ನ ಉಪೇಂದ್ರ ಹಾಗೂ ಪ್ರೇಮ ನಡುವೆ ಏನೋ ನಡೀತಿದೆ ಅಂತ ಗಾಸಿಪ್ ಶುರುವಾಗುತ್ತೆ. ಈ ಗಾಸಿಪ್ಗೆ ಹಾಡಿನ ಮೂಲಕನೇ ಉತ್ತರ ಕೊಡಬೇಕು ಅನ್ನುವ ಕಾರಣಕ್ಕೆ ಗುರುಕಿರಣ್ ಅವರು song ನ ಮೂಲಕ ಏನಿಲ್ಲ ಅಂತ ಹೇಳುವ ಉದ್ದೇಶದಿಂದ ಈ ಹಾಡನ್ನು ಕಂಪೋಸ್ ಮಾಡಿರ್ತಾರೆ. ಹಾಗಂತ ಗುರುಕಿರಣ್ ರವರು ತಮ್ಮ ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ಈಗ ಗೊತ್ತಾಯ್ತಲ್ಲ, ಓನಲ್ಲ ನೀ ನೀನಲ್ಲ ಕರಿಮಣಿ ನಾಯಕ ನೀನಲ್ಲ ಅನ್ನೋ ಹಾಡಿನ ಹಿಂದಿನ ಒಂದು ಸ್ಟೋರಿ. ಈ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಧನ್ಯವಾದಗಳು.